ಪುನರ್ಮನನ ಹಾಳೆ 20, ಕ್ಷೇತ್ರ ಗಣಿತ 2. ಈ ಕೆಳಗೆ ಕೆಲವು ವಸ್ತುಗಳ ಚಿತ್ರಗಳನ್ನು ನೀಡಿದೆ. ಇವುಗಳಲ್ಲಿ ಮೂರು ಆಯಾಮದ ತ್ರೀ ಡೈಮೆನ್ಷನಲ್ ಆಬ್ಜೆಕ್ಟ್ಸ್ ಗುರುತಿಸಿ. ಬಾಕ್ಸ್ನಲ್ಲಿ ಚಿತ್ರದ ಹೆಸರುಗಳನ್ನು ಬರೆಯಿರಿ. ತ್ರೀ ಡೈಮೆನ್ಷನಲ್ ಆಬ್ಜೆಕ್ಟ್ಸ್ ಎಂದರೆ ಲೆಂತ್, ಬ್ರೆಡ್ತ್, ಹೈಟ್ ಮೂರು ಇರಬೇಕು. ಉದ್ದ, ಅಗಲ ಮತ್ತು ಎತ್ತರ ಮೂರು ಇದ್ದರೆ ಅದಕ್ಕೆ ನಾವು ತ್ರೀ ಡೈಮೆನ್ಷನಲ್ ಆಬ್ಜೆಕ್ಟ್ ವಸ್ತು ಎಂದು ಕರೆಯುತ್ತೇವೆ. ಲೋಟ ಮತ್ತು ವಾಲಿಬಾಲ್ ಇವು ಉದ್ದ, ಅಗಲ ಮತ್ತು ಎತ್ತರವನ್ನು ಹೊಂದಿವೆ. ಉದ್ದ, ಅಗಲ ಮತ್ತು ಎತ್ತರವನ್ನು ಹೊಂದಿವೆ. ಈ ಟೇಬಲ್ನ ಮೇಲ್ಮೈ ವಿಸ್ತೀರ್ಣ ಉದ್ದ ಮತ್ತು ಅಗಲವನ್ನು ಹೊಂದಿದೆ. ಈ ಕೆಳಗೆ ಕೆಲವು ಚಿತ್ರಗಳನ್ನು ಕೊಡಲಾಗಿದೆ. ಆ ಚಿತ್ರಗಳು ಘನ ವೇರಿಯಸ್ ಡೈಮೆನ್ಷನಲ್ ಆಬ್ಜೆಕ್ಟ್ಸ್ ಎಂದು ಗುರುತಿಸಿ. ಮೊದಲನೇ ಚಿತ್ರವು ಗೋಳಕ್ಕೆ ಉದಾಹರಣೆಯಾಗಿದೆ. ಎರಡನೇ ಚಿತ್ರವು ಘನಕ್ಕೆ ಉದಾಹರಣೆಗೆ ಕ್ಯೂಬ್ ಆಗಿದೆ. ಮೂರನೇ ಚಿತ್ರವು ಆಯತದ ಘನಕ್ಕೆ ಉದಾಹರಣೆಯಾಗಿದೆ. ಇದಕ್ಕೆ ಇಂಗ್ಲಿಷ್ನಲ್ಲಿ ಕ್ಯೂಬಾಯ್ಡ್ ಎಂದು ಕರೆಯುತ್ತೇವೆ. ಮೂರನೇ ಚಿತ್ರ ಸಿಲಿಂಡರ್. ಇದು ಸಿಲಿಂಡರ್ ಆಕೃತಿಯನ್ನು ಹೊಂದಿದೆ. ಇದು ಸಿಲಿಂಡರ್ ಆಕೃತಿಯನ್ನು ಹೊಂದಿದೆ. ಇದು ಪ್ರಿಸಮ್ ಅಥವಾ ಆಯತ ಘನ ಅಥವಾ ಕ್ಯೂಬಾಯ್ಡ್ ಅಂತಲೂ ಕೂಡ ಕರೆಯುತ್ತೇವೆ. ಆಯತ ಘನ, ಆಯತ ಘನ. ಶಂಕು, ಇದು ಶಂಕು, ಕೋನ ಎಂತಲೂ ಕೂಡ ಕರೆಯುತ್ತೇವೆ. ಕೋನ. ಈ ಕೆಳಗೆ ಆಕೃತಿಗಳನ್ನು ಹೆಸರಿಸಿ, ಹೆಸರನ್ನು ಕೊಡಲಾಗಿದೆ. ಘನ, ಇದಕ್ಕೆ ಕಚ್ಚಾ ಚಿತ್ರವನ್ನು ಬಿಡಿಸಿ. ಘನ, ಕ್ಯೂಬ್, ಇದು ಒಂದು ಕ್ಯೂಬ್ ಆಗಿದೆ. ಇದರಲ್ಲಿರುವ ಮುಖಗಳ ಸಂಖ್ಯೆ 6, ಶೃಂಗಗಳ ಸಂಖ್ಯೆ ಎಷ್ಟು ಎಂದು ಮತ್ತು ಅಂಚುಗಳ ಸಂಖ್ಯೆ ಎಷ್ಟು ಎಂದು ಕೇಳಿದ್ದಾರೆ. ಆಯತ ಘನ, ಆಯತ ಘನಕ್ಕೆ ಒಂದು ಕಚ್ಚಾ ಚಿತ್ರ. ತ್ರಿಭುಜ ಪಾದ ಗೋಪುರ, triangular prism, triangular prism. Dear students, I am going to share one video link now. Look it in the 9th class maru sinchana. ಆ ವಿಡಿಯೋದಲ್ಲಿ ನೀವು ಇದರ ಪೂರ್ಣ ಪ್ರಮಾಣದ ವಿಚಾರವನ್ನು ತಿಳಿಯುವಿರಿ. ವರ್ಗಪಾದ ಗೋಪುರ, square pyramid, square pyramid, square pyramid. ಇದು ನೋಡಲು ಈ ಥರನಾಗಿರುತ್ತದೆ, ಸ್ಕ್ವೇರ್ ಪಿರಾಮಿಡ್. ತ್ರಿಭುಜ ಪಾದ ಷಟ್ಪಕ, triangular prism, triangular prism. ಇದರ ಕಚ್ಚಾ ಚಿತ್ರವನ್ನು ನಾವು ತೆಗೆಯಲು ನೋಡಿದಾಗ ನಮಗೆ ಈ ಥರನಾದ ಒಂದು ಆಕೃತಿ ದೊರಕುತ್ತದೆ. Triangular prism,
ನನ್ನ ಮೊಬೈಲ್ ಚಾರ್ಜ್ ಇಲ್ಲ, ಹಚ್ತೀನಿ ನಾನು ಆಮೇಲೆ.
triangular prism, triangular prism.
ಫುಲ್ ಸ್ವಿಚ್ ಆಫ್ ಆಗ್ಬಿಡ್ತೀನಿ. Charge ಯಾಕಿಲ್ಲ, ಅರ್ಜೆಂಟ್ ಇತ್ತು.
ವರ್ಗಪಾದ ಷಟ್ಪಕ, square prism, square prism, square prism, square prism.
Square prism. Square prism. It is looking like a cube also. ಮುಖಗಳ ಸಂಖ್ಯೆ, ಇಲ್ಲಿ ಮುಖಗಳ number of faces, ಶೃಂಗಗಳ ಸಂಖ್ಯೆ number of vertices, ಅಂಚುಗಳ ಸಂಖ್ಯೆ number of edges. ಇದಕ್ಕೆ Euler's formula V plus F is equal to E plus 2. ಘನದಲ್ಲಿ ಮುಖಗಳ ಸಂಖ್ಯೆ 6, ಶೃಂಗಗಳ ಸಂಖ್ಯೆ 8, ಅಂಚುಗಳ ಸಂಖ್ಯೆ 12. ಆಯತಘನದಲ್ಲಿ ಮುಖಗಳ ಸಂಖ್ಯೆ 6, ಶೃಂಗಗಳ ಸಂಖ್ಯೆ 8, ಅಂಚುಗಳ ಸಂಖ್ಯೆ 12. ತ್ರಿಭುಜ ಪಾದ ಗೋಪುರದಲ್ಲಿ ಈ ವ್ಯಾಲ್ಯೂಗಳನ್ನು ಈ ಸೂತ್ರದಲ್ಲಿ ಹಾಕಿರಿ. V plus F is equal to E plus 2. V plus F is equal to E plus 2. Vertices plus faces is equal to edges plus 2. ತ್ರಿಭುಜ ಪಾದ ಗೋಪುರದಲ್ಲಿ 4 ಬಾಹುಗಳಿವೆ, 4 ಶೃಂಗಗಳಿವೆ, 6 ಅಂಚುಗಳಿವೆ. ವರ್ಗಪಾದ ಗೋಪುರದಲ್ಲಿ 5 ಮುಖಗಳಿವೆ, 5 ಶೃಂಗಗಳಿವೆ, 8 ಅಂಚುಗಳಿವೆ, 8 ಅಂಚುಗಳಿವೆ. ತ್ರಿಭುಜ ಪಾದ ಷಟ್ಪಕದಲ್ಲಿ 5 ಮುಖಗಳಿವೆ, 6 ಶೃಂಗಗಳಿವೆ ಮತ್ತು 9 ಅಂಚುಗಳಿವೆ. ಇದರಲ್ಲಿ 5 ಮುಖಗಳು, 6 ಶೃಂಗಗಳು ಮತ್ತು 9 ಅಂಚುಗಳಿವೆ. 5 faces, 6 vertices, 9 edges. ವರ್ಗಪಾದ ಷಟ್ಪಕದಲ್ಲಿ 6 ಮುಖಗಳಿವೆ, 8 ವರ್ಗಗಳಿವೆ, ಅಂಚುಗಳ ಸಂಖ್ಯೆ ಎಡ್ಜಸ್ 12 ಆಗಿವೆ. ಪುನರ್ಮನನ ಹಾಳೆ 21, ಕ್ಷೇತ್ರ ಗಣಿತ 3. ನಿಮ್ಮ ತರಗತಿಯ ಕೊಠಡಿಯ ನೆಲವನ್ನು ಗಮನಿಸಿ, ಅದು ಯಾವ ಆಕಾರದಲ್ಲಿದೆ? ಇದರ ಉದ್ದ ಮತ್ತು ಅಗಲವನ್ನು ಅಳತೆ ಟೇಪಿನ ಸಹಾಯದಿಂದ ಅಳತೆ ಮಾಡಿ ದಾಖಲಿಸಿ. ನಮ್ಮ ತರಗತಿಯ ಉದ್ದ 6 ಮೀಟರ್ ಮತ್ತು ಅಗಲ 5 ಮೀಟರ್ ಇದೆ. ತರಗತಿ ಕೊಠಡಿಯ ನೆಲದ ಸುತ್ತಳತೆಯನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಸುತ್ತಳತೆ: ನಮ್ಮ ತರಗತಿಯ ಕೊಠಡಿಯು ಆಯತಾಕಾರದಲ್ಲಿದೆ. ಆಯತಾಕಾರದ ಸುತ್ತಳತೆ 2 ಗುಂಡ್ಲೆ ಉದ್ದ ಪ್ಲಸ್ ಅಗಲ. ಅದರ ಉದ್ದ 6, ಅಗಲ 5 metre. 2 into bracket 6 plus 5, 2 into 11, 11 2 22 metre ಆಯಿತು. ಪ್ರಶ್ನೆ ಸಂಖ್ಯೆ 1ರಲ್ಲಿ ತರಗತಿಯ ಕೊಠಡಿಯ ಉದ್ದ ಮತ್ತು ಅಗಲಗಳ ಅಳತೆಯನ್ನು ಅಳತೆ ಟೇಪ್ನ ಸಹಾಯದಿಂದ ಅಳೆದು ಬರೆದಿದ್ದೀರಿ. ಆ ಅಳತೆಗಳನ್ನು ಮತ್ತೊಮ್ಮೆ ಕೆಳಗಿನ ಜಾಗದಲ್ಲಿ ಬರೆಯಿರಿ. ನೆಲದ ಕೊಠಡಿಯ ವಿಸ್ತೀರ್ಣವನ್ನು ಉದ್ದ ಗುಂಡ್ಲೆ ಅಗಲ 6 into 5, 6 5 30 metre square ಆಗುತ್ತದೆ. ನಿಮ್ಮ ಸುತ್ತಮುತ್ತ ಕಾಣುವ ಯಾವುದಾದರೂ ಎರಡು ಆಯತಾಕಾರದ ಮೇಲ್ಮೈ ಹೊಂದಿರುವ ವಸ್ತುಗಳ ಹೆಸರನ್ನು ಬರೆದು ಅವುಗಳ ಉದ್ದ ಮತ್ತು ಅಗಲಗಳನ್ನು ಅಳತೆ ಮಾಡಿ ಅವುಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಬೋರ್ಡ್, ಇದರ ಉದ್ದ 2 ಮೀಟರ್ ಮತ್ತು ಅಗಲ 3 ಮೀಟರ್ ಆಗಿದೆ. ನಮ್ಮ ಬೋರ್ಡ್ನ ಉದ್ದ 2 ಮೀಟರ್, ಅಗಲ 3 ಮೀಟರ್ ಆಗಿದೆ. ಅದರ ಸುತ್ತಳತೆ 2 into the bracket Length plus breadth 2 plus 3, 2 bracket into 5, 2 5 10 meter. ವಿಸ್ತೀರ್ಣ 2 into 3 6 meter square. TV ಒಂದು ಆಯತಾಕಾರದಲ್ಲಿದೆ. ಅದರ ಉದ್ದ 1 ಮೀಟರ್ ಬೈ 1 ಮೀಟರ್ ಆಗಿದೆ. 1 ಮೀಟರ್ ಬೈ 1 ಮೀಟರ್. ಅದರ ಸುತ್ತಳತೆ 2 into the bracket 2 into the bracket 1 plus 1, 2 into the bracket 2 into 2, that is 4 meter. ವಿಸ್ತೀರ್ಣ 1 into 1 1 meter square ಆಯಿತು. ಮಕ್ಕಳೇ, ನಿಮ್ಮೊಂದಿಗೆ ನೀರು ಕುಡಿಯಲು ಬಳಸುವ ವಾಟರ್ ಬಾಟಲ್ ಮತ್ತು ಹಾಲು ಕುಡಿಯಲು ಬಳಸುವ ಲೋಟಗಳಿವೆ. ಅವುಗಳನ್ನು ತೆಗೆದುಕೊಂಡು ಕೈ ತೊಳೆಯಲು ಬಳಸುವ ನಲ್ಲಿಗಳ ಹತ್ತಿರ ಬನ್ನಿ. ಲೋಟದಲ್ಲಿ ಪೂರ್ತಿ ನೀರು ತುಂಬಿ ಆ ನೀರನ್ನು ವಾಟರ್ ಬಾಟಲ್ಗೆ ಸುರಿಯಿರಿ. ಇದೇ ರೀತಿ ಲೋಟದಲ್ಲಿ ನೀರನ್ನು ತುಂಬಿ ವಾಟರ್ ಬಾಟಲ್ಗೆ ಸುರಿಯುವುದನ್ನು ಮುಂದುವರಿಸಿ. ವಾಟರ್ ಬಾಟಲ್ ಪೂರ್ಣ ತುಂಬುವವರೆಗೂ ಮುಂದುವರಿಸುತ್ತಾ ವಾಟರ್ ಬಾಟಲ್ ತುಂಬಲು ಎಷ್ಟು ಲೋಟ ನೀರು ಬೇಕಾಯಿತು ಎಂದು ಗಮನಿಸಿ. ವಾಟರ್ ಬಾಟಲ್ ಪೂರ್ತಿ ತುಂಬಲು ಸುಮಾರು 10 ಲೋಟಗಳಷ್ಟು ನೀರು ಬೇಕಾಯಿತು. ಆದ್ದರಿಂದ ವಾಟರ್ ಬಾಟಲ್ನ ಘನಫಲ ಲೋಟದ ಘನಫಲದ 10ರಷ್ಟಿದೆ. ಆದ್ದರಿಂದ ವಾಟರ್ ಬಾಟಲ್ನ ಘನಫಲ 10 ಇಂಟು ಲೋಟದ ಘನಫಲವಾಗಿರುತ್ತದೆ. ನಿಮ್ಮ ಶಾಲೆಯ ಅಡುಗೆ ಮನೆಯಿಂದ ಒಂದು ಬಕೆಟ್ ಮತ್ತು ಒಂದು ಮಗ್ಗನ್ನು ತೆಗೆದುಕೊಳ್ಳಿ. ಇವುಗಳನ್ನು ತೆಗೆದುಕೊಂಡು ಕೈ ತೊಳೆಯಲು ಬಳಸುವ ನಲ್ಲಿಗಳ ಹತ್ತಿರ ಬನ್ನಿ. ಮಗ್ಗಿನಲ್ಲಿ ಪೂರ್ತಿ ನೀರನ್ನು ತುಂಬಿ ಆ ನೀರನ್ನು ಬಕೆಟ್ಗೆ ಸುರಿಯಿರಿ. ಇದೇ ರೀತಿ ಮಗ್ಗಿನಲ್ಲಿ ನೀರನ್ನು ತುಂಬಿ ಬಕೆಟ್ಗೆ ಸುರಿಯುವುದನ್ನು ಮುಂದುವರಿಸಿ. ಬಕೆಟ್ ಪೂರ್ಣ ತುಂಬುವವರೆಗೂ ಮುಂದುವರಿಸುತ್ತಾ ಎಷ್ಟು ಮಗ್ಗು ನೀರು ಬೇಕಾಯಿತು ಎಂಬುದನ್ನು ಎಣಿಸಿಕೊಳ್ಳಿ. ಇದನ್ನು ಈ ಕೆಳಗಿನ ಜಾಗದಲ್ಲಿ ಬರೆಯಿರಿ. ಬಕೆಟ್ ಪೂರ್ತಿ ತುಂಬಲು ಸುಮಾರು 50 ಮಗ್ಗುಗಳಷ್ಟು ನೀರು ಬೇಕಾಯಿತು. ಆದ್ದರಿಂದ ಬಕೆಟ್ನ ಘನಫಲ ಮಗ್ಗಿನ ಘನಫಲದ 50ರಷ್ಟಿದೆ. ಆದ್ದರಿಂದ ಬಕೆಟ್ನ ಘನಫಲ 50 ಇಂಟು ಮಗ್ಗಿನ ಘನಫಲ ಆಗಿರುತ್ತದೆ. ಪುನರ್ಮನನ ಹಾಳೆ 22, ಕ್ಷೇತ್ರ ಗಣಿತ 4. ನೀವು ರೇಖಾಗಣಿತದಲ್ಲಿ ಅಧ್ಯಯನ ಮಾಡಿರುವ ಕೆಲವು ಸಮತಲಾಕೃತಿಗಳ ಹೆಸರುಗಳನ್ನು, ಪ್ಲೇನ್ ಫಿಗರ್ಸ್, ನೆನಪಿಸಿಕೊಂಡು ಬರೆಯಿರಿ. ಚೌಕ ಅಥವಾ ಆಯತ, ತ್ರಿಭುಜ, ವೃತ್ತ ಮತ್ತು ಪಂಚಭುಜಾಕೃತಿ. ಪಂಚಭುಜಾಕೃತಿ, ಪೆಂಟಾಗೋನ್, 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 ಪಂಚಭುಜಾಕೃತಿ ಪೆಂಟಾಗೋನ್. ಇದು ಕೂಡ ಒಂದು ಸಮತಲಾಕೃತಿಗಳಿಗೆ 3D 2D figures, plane figures ಅಂತಲೂ ಕೂಡ ಕರೆಯುತ್ತೇವೆ. ಪ್ಲೇನ್ ಫಿಗರ್ಸ್ ಅಂತಲೂ ಕೂಡ ಕರೆಯುತ್ತೇವೆ. ರೇಖಾಚಿತ್ರಗಳನ್ನು ಬರೆದು ಹೆಸರಿಸಿ ಎಂದು ಹೇಳಿದ್ದಾರೆ. ಚೌಕ ಅಥವಾ ಆಯತ, ತ್ರಿಭುಜ, ವೃತ್ತ, ಪೆಂಟಾಗೋನ್ ಪಂಚಭುಜಾಕೃತಿ, ಐದು ಬಾಹುಗಳುಳ್ಳ ಒಂದು ಆಕೃತಿ ಪೆಂಟಾಗೋನ್. ಇದು ಆಯತಕ್ಕೆ ಉದಾಹರಣೆಯಾಗಿದೆ, ಇದು ತ್ರಿಭುಜಕ್ಕೆ ಉದಾಹರಣೆಯಾಗಿದೆ, ಇದು ವೃತ್ತಕ್ಕೆ ಉದಾಹರಣೆಯಾಗಿದೆ. ಇದು ಪೆಂಟಾಗೋನ್ ಪಂಚಭುಜಾಕೃತಿಯ ಚಿತ್ರವಾಗಿದೆ. ಈ ಕೆಳಗಿನ ಚೌಕಳಿ ಕಾಗದದಲ್ಲಿ ಕೆಲವು ಚೌಕಗಳನ್ನು ನೀಡಿದೆ.
ಚೌಕಗಳ ವರ್ಗಗಳನ್ನು ಎಣಿಸಿ, ಉದ್ದ ಮತ್ತು 1 ಸೆಂಟಿಮೀಟರ್ ಅಗಲದ ಪೂರ್ಣ ಚೌಕಗಳ ಸಂಖ್ಯೆಯನ್ನು ಎಣಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ABCD ಚೌಕದ ವಿಸ್ತೀರ್ಣ 4 square centimetre, 2 into 2 4 centimetre square. ಉದ್ದ 2, ಅಗಲ 2. ಇಲ್ಲಿ 1 2 3 4, ಅಗಲ 4 ಸೆಂಟಿಮೀಟರ್. ಒಟ್ಟು 16 ವರ್ಗಗಳಿವೆ. ಇಲ್ಲಿ ಅಗಲ ಮತ್ತು ಉದ್ದ 4 ಇಂಟು 4 ಆಗಿದೆ, 16 centimetre square, 16 centimetre square ಆಯಿತು. ಈ ಕೆಳಗಿನ ಚೌಕಳಿ ಕಾಗದದಲ್ಲಿ ಕೆಲವು ಆಯತಗಳನ್ನು ನೀಡಿದೆ. ಈ ಆಯತಗಳ ಒಳಗೆ ಇರುವ 1 ಸೆಂಟಿಮೀಟರ್ ಉದ್ದ ಮತ್ತು 1 ಸೆಂಟಿಮೀಟರ್ ಅಗಲದ ಪೂರ್ಣ ಚೌಕಗಳ ಸಂಖ್ಯೆಯನ್ನು ಎಣಿಸಿ ಆಯತಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ 1 2 3 4 5 6, ABCDಯ ವಿಸ್ತೀರ್ಣ 6 ಸೆಂಟಿಮೀಟರ್ ಸ್ಕ್ವಯರ್. ಇಲ್ಲಿ ಉದ್ದ 3 ಸೆಂಟಿಮೀಟರ್, ಅಗಲ 2 ಸೆಂಟಿಮೀಟರ್. ಇಲ್ಲಿ PQRSನ ವಿಸ್ತೀರ್ಣ 11 12 13, ಇಲ್ಲಿ ಒಟ್ಟು 15 ಸೆಂಟಿಮೀಟರ್ ಸ್ಕ್ವಯರ್ ಆಗಿದೆ, 15 ಸೆಂಟಿಮೀಟರ್ ಸ್ಕ್ವಯರ್ ಆಗಿದೆ. ಈಗ ನಾವು ಚೌಕ ಮತ್ತು ಆಯತದ ವಿಸ್ತೀರ್ಣವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯುವುದನ್ನು ತಿಳಿಯೋಣ. ಈ ಚೌಕದ ಉದ್ದ ಎಷ್ಟು ಎಂದು ನೋಡೋಣ. ನಾವು ಅಳತೆ ಪಟ್ಟಿಯ ಸಹಾಯದಿಂದ ಇದರ ಉದ್ದವನ್ನು ನೋಡೋಣ. ಇದರ ಉದ್ದ 1.5 ಸೆಂಟಿಮೀಟರ್ ಇದೆ. ಇದರ ಉದ್ದ, ಇದು ಚೌಕವಾಗಿರುವುದರಿಂದ ಉದ್ದ ಮತ್ತು ಅಗಲ ಸಮನಾಗಿರುತ್ತವೆ, 1.5 ಸೆಂಟಿಮೀಟರ್, 1.5 ಸೆಂಟಿಮೀಟರ್. ಆದ್ದರಿಂದ ಚೌಕದ ವಿಸ್ತೀರ್ಣ ಉದ್ದ ಇಂಟು ಉದ್ದ, 1.5 into 1.5 2.25 centimetre square ಆಗುತ್ತದೆ. ಈ ಚೌಕದ ಉದ್ದ 3 ಸೆಂಟಿಮೀಟರ್ ಆಗಿದೆ. ಆದ್ದರಿಂದ ವಿಸ್ತೀರ್ಣ 3 ಇಂಟು 3 9 ಸ್ಕ್ವೇರ್ ಸೆಂಟಿಮೀಟರ್ ಆಯಿತು. ಈ ಆಯತದ ಉದ್ದ ಮತ್ತು ಅಗಲವನ್ನು ಅಳೆಯೋಣ. ಉದ್ದ 3 ಸೆಂಟಿಮೀಟರ್, ಅಗಲ 2 ಮೀಟರ್, 2 ಸೆಂಟಿಮೀಟರ್. ಉದ್ದ 3 ಸೆಂಟಿಮೀಟರ್, ಅಗಲ 2 centimetre. 3 into 2 6 centimetre square, 6 square centimetre. ಈ ಆಯತದ ಉದ್ದ 5 ಸೆಂಟಿಮೀಟರ್, ಅಗಲ 3.5 ಸೆಂಟಿಮೀಟರ್. ಆದ್ದರಿಂದ ಆಯತದ ವಿಸ್ತೀರ್ಣ 5 centimetre into 3.5 centimetre. 5 5 25, carry 2, 5 3 15 plus 2 17.5 square centimetre. ಹೀಗೆ ನಾವು ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿದೆವು. ಧನ್ಯವಾದಗಳು.